ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್.
ಮನುಷ್ಯ ಅವನು ಇಲ್ಲದ ಸಮಯದಲ್ಲಿ ಅವನ ಬಗ್ಗೆ ಕೆಟ್ಟದ್ದನ್ನು ಮಾತಾಡೋದಕ್ಕೆ ನಿಂದ ಅಂತ. ಈಗ ಬೇರೆದವ್ರು ಇಲ್ಲ ಅಂದ್ರೆ ಅವ್ರ ಬಗ್ಗೆ ಒಳ್ಳೆಯದನ್ನು ಮಾತಾಡ್ರಿ, ಒಳ್ಳೆಯದನ್ನು ಮಾತಾಡಿದ್ರೆ ಪುಣ್ಯ ಆಗ್ತದ. ಒಬ್ಬ ಮನುಷ್ಯರಾಗಲಿ ಹೆಣ್ಮಗಳಾಗಲಿ ಅವರಿಲ್ಲದ ಸಮಯದಲ್ಲಿ ಅವ್ರ ಬಗ್ಗೆ ಕೆಟ್ಟದ್ದಾಗಿ ಮಾತನಾಡುವುದಕ್ಕೆ ನಿಂದ ಅಂತ ಕರ್ಕೊಂಡು ಬರ್ತಾರ. ಆ ನಿಂದೆ ಅದು ದೊಡ್ಡ ಪಾಪ. ಅದು ನಾಳಿನ ದಿವಸ ಇನ್ನೂ ಹೆಚ್ಚಿಗೆ ಬರ್ತದ. ನೀವು ಬಹಳ ಒಬ್ಬ ಮಹಾತ್ಮ ಒಬ್ಬ ಯೋಗಿ ಸಿಗಬೇಕಾಗಿದ್ರು ಅದಕ್ಕೂ ಕೂಡ ಪೂರ್ವ ಜನ್ಮದ ಪುಣ್ಯ ಬೇಕು ಅಂತ ಹೇಳ್ತಾರೆ. ಅದಕ್ಕೆ ಒಂದು ಮಾತನ್ನ ಹೇಳ್ಕೊಂಡು ಬರ್ತಾರ ಮರಾಠಿಯಲ್ಲಿ, ದುದಾಚಿಯೇ ಪೋಟಿನಿಗೆ ತಾಕ್ ಲೋಣಿ ದೋಣಿಚಿ ಸಮಾನ ಮಾನೋ ನಹಿ. ಆಕಳ ಹೊಟ್ಟೆಯಿಂದ ಎರಡು ವಸ್ತುಗಳು ಬರ್ತಾವಂತ್ರಿ. ಹಾಲನ್ನ ಹಿಂಡಿದಾಗ ಹಾಲಿನಿಂದ ಎರಡು ವಸ್ತುಗಳು ಬರ್ತಾವ. ಲಾಸ್ಟ್ ಎರಡು ವಸ್ತುಗಳು. ಹಾಲಿನಿಂದ ನೀವು ಏನಾರ ಮಾಡ್ರಿ, ಮೊಸರು ಮಾಡ್ರಿ, ಏನ ಮಾಡ್ತೀರಿ ಮಾಡ್ರಿ ನೀವು, ಆದ್ರೆ ಹಾಲಿನಿಂದ ಎರಡು ವಸ್ತುಗಳು ಉಳಿತಾವ ಲಾಸ್ಟಿಗೆ. ಏನು ಅಂತ ಕೇಳಿದರೆ ಒಂದು ಬೆನ್ನಿ, ಒಂದು ಮಜ್ಜಿಗೆ, ಎರಡ ಉಳಿತಾವ ಲಾಸ್ಟ್ ಮುಗೀತಿ. ಅತ್ತಾಗ ನೀವು ಏನೂ ಮಾಡಕ್ಕೆ ಬರಂಗಿಲ್ಲ. ನೀವು ತುಪ್ಪ ಮಾಡ್ರಿ ಅಂದ್ರೆ ಲಾಸ್ಟ್ ಬೆನ್ನಿ ಮಜ್ಜಿಗೆ ಎರಡ ಉಳಿತಾವ್ರಿ. ಅದಕ್ಕೆ ಹೇಳಿಕೊಂಡು ಬರ್ತಾರೆ, ಈಗ ಯಾರಾದರೂ ನಿಮ್ಮ ಮನೆಗೆ ಬ್ಯಾಸಿಗೆ ದಿನದೊಳಗ ಒಂದಿಷ್ಟು ಮಜ್ಜಿಗೆ ಕೊಡ್ರಿ ಅಂತ ಬಂದ್ರೆ ಏನು ಮಾಡ್ತೀರಿ? ಯಪ್ಪ ಬಾರಪ್ಪ, ಬಾ ಬಾ ಬಾ, ಚರಿಗೆ ಒಳಗೆ ಮಜ್ಜಿಗೆ ಹಾಕಿ ಕೊಡ್ತೀರಿ. ಒಂದು ದಿನ ಕೊಟ್ರಿ, ಎರಡು ದಿನ ಕೊಟ್ರಿ, ಮೂರು ದಿನ ಕೊಟ್ರಿ, ಆ ಮಜ್ಜಿಗೆ ಹೋಗಿ ಹೆಣ್ಮಗಳಂತಾಳ, ಇದೇನೋ ಹುಚ್ಚಿದ್ದಂಗೈತಿ, ದಿವಸ ಕೊಡಾಕತ್ತದ, ಮತ್ತು ಇನ್ನಟ್ ಏನಾರ ಹೆಚ್ಚಿಗೆ ಕೇಳ್ಬೇಕಂದಾಳ್ರಿ ಆಕಿ ಅನ್ನೋ ಹೊತ್ಲೆ ಲಾಸ್ಟ್ ದಿನಾ ಮಜ್ಜಿಗೆ ಕೊಡ್ತಾಳ ಅಂದ್ರೆ ಈಕಿ ಮನ್ಯಾಗ ಬೆನ್ನಿರಬೇಕು, ಒಂದು ಅರ್ಧ ಕಿಲೋ ಕೇಳಿದ್ರ ಆತಂದ್ಲಕಿ ಪುಕ್ ಪುಕ್ಕಟ್ ಅನ್ನೋ ಹೊತ್ಲೆ ಮಜ್ಜಿಗೆ ತಗೊಂಡ್ಲು. ಅಕ್ಕಾರ ಬೆಣ್ಣೆ ಐತೇನ್ರಿ ಮನ್ಯಾಗ ಅಂದ್ಲು. ಐತಲ್ವ, ದಿವಸ ಐತಿ, ಒಂದು ಅರ್ಧ ಕೆ ಜಿ ಬೆಣ್ಣೆ ಕೊಡ್ರಿ ಅಂದ್ಲಕ್ಕಿ. ಆಕೆಂದು ಪುಕ್ಕಟ್ ನೈ ಮುನ್ನೂರು ರೂಪಾಯಿ ದೇವ್ ಅಂದ್ರಕಿ. ಪುಕ್ಕಟ್ ಸಿಗಂಗಿಲ್ಲ, ಬೆನ್ನಿಗೆ ಬೇಕಾದ್ರೆ ಕೊಡು, ಅರ್ಧ ಕಿಲೋ ಬೇಕಾದ್ರೆ ಮುನ್ನೂರು ಕೊಡು, ಒಂದು ಕಿಲೋ ಬೇಕಾದ್ರೆ ಆರುನೂರು ಕೊಡು ಅಂತ. ಮತ್ತೇನ್ರಿ ಮಜ್ಜಿಗೆ ದಿವಸ ಹಂಗ ಕೊಡ್ತಿರಲ್ಲ, ಮಜ್ಜಿಗೆ ಬೇಕಾದ್ರೆ. ಹಂಗಿ ಜಗತ್ತಿನಲ್ಲಿ ಈ ಜನರು ಇವರೆಲ್ಲ ಪ್ರಪಂಚ ಸಂಸಾರ ಈ ಬಂಧನದಲ್ಲಿ ಸಿಲುಕಿದ ಅವ್ರು ಮಜ್ಜಿಗಿದ್ದಂಗೆ ಪುಗ್ಶೆಟ್ಟಿ ಸಿಗ್ತಾರೆ, ಪುಗ್ಶೆಟ್ಟಿ ಸಿಗ್ತಾರೆ. ಸಂತರು ಶರಣರು ಮಹಾತ್ಮರು ಬೆನ್ನಿದ್ದಂಗೆ ಪುಗ್ಶೆಟ್ಟಿ ಸಿಗಂಗಿಲ್ಲ. ಆ ಬೆನ್ನಿ ಕೇಳಿದ್ರೆ ಹೆಂಗ ದುಡ್ಡು ಕೊಡುತ್ತಾರಲ್ಲ, ಹಂಗ ಸಂತರು ಶರಣರು ಮಹಾತ್ಮರಿಗೆ ನೀವು ಏನು ಕೊಡಬೇಕು ಅಂದ್ರೆ ಭಕ್ತಿ ಅಂತಕ್ಕಂಥ ದುಡ್ಡು, ದುಡ್ಡೇ ಅದು ಭಕ್ತಿ ಅಂತಕ್ಕಂಥದ್ದನ್ನು ಸಮರ್ಪಣ ಮಾಡಿದ್ರಿ ಅಂದ್ರೆ, ಮುಗಿದ ಕೈ ಬಾಗಿದ ತಲೆ ಮಾಡಿದ್ರಿ ಅಂದ್ರೆ ಆ ಜನ್ಮವನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ನೋಡ್ರಿ, ಬೀಳಿಗೆ ಸಮೀಪ ಸಿದ್ದಾಪುರ ಅನ್ನೋ ಒಂದು ಗ್ರಾಮ ಆಗಿ ಹೋತು. ಬೀಳಿಗೆ ಸಮೀಪ ಸಿದ್ದಾಪುರ ಅನ್ನುವಂತಹ ಗ್ರಾಮ ಆಗಿ ಹೋತು. ಇನ್ನೊಂದು ಐದಾರು ನಿಮಿಷ ರೀ. ಸಿದ್ದಾಪುರ ಅನ್ನುವಂಥ ಗ್ರಾಮದೊಳಗ ಹಾಲು ಮತ ಈ ಕುರುಬರು ಸಮಾಜದಲ್ಲಿ ಹುಟ್ಟಿದಂಥ ಒಬ್ಬ ಮನುಷ್ಯ ರೀ. ದಿನ ಕುರಿ ಕಾಕೊಂಡು ಬರಾವ, ದಡ್ಡಿ ಒಳಗೆ ಹೋಗಸಾವ, ಕುರಿ ಕಾಕೊಂಡು ಬರಾವ, ದಡ್ಡಿ ಒಳಗೆ ಹೋಗಸಾವ. ಒಂದೊಂದು ನಿಯಮ ರೀ. ಬುತ್ತಿ ಬಂದ ಅದು ಚೀಲ ಇರ್ತಿದ್ದು ಅವ್ರು ಹೆಗಲಿಗೆ ಹಾಕೊಳ್ಳೋ ಆ ಚೀಲಕ್ಕೆ ಬುತ್ತಿ ಬಂತಿಲ್ಲೋ ಕುರಿ ಬಿಡೋದು, ಬುತ್ತಿ ಬರಲಿಲ್ಲ ಅವು ಸಾಯವಲ್ಲ, ಹೊಳ್ಳಿ ನೋಡ್ತಿದ್ದಿಲ್ಲ ಅವು. ನಿಯಮ. ಹೆಂಡತಿ ಎರಡು ಹೊತ್ತಿನ ಬುತ್ತಿ, ಮುಂಜಾನಿದು ಮಧ್ಯಾಹ್ನದು ಬುತ್ತಿ ಕೊಡಾಕಿ ಕುರಿ ಮೇಯಿಸ್ಕೊಂಡು ಬರಾವ. ಒಂದಿನ ಏತ ಏನಾಯ್ತ, ಜಿಟಿ ಜಿಟಿ ಮಳೆ ಹತ್ತಿದ್ರಿ ಹಿಂಗೆ ಮುಂಜಾನೆ ಎದ್ದುಗಳೇ. ಆಕಿ ಎಂಟು ಹತ್ತು ಹದಿನೈದು ರೊಟ್ಟಿ, ಎರಡು ಹೊತ್ತಿಂದು ಒಂದು ಹತ್ತು ಹದಿನೈದು ರೊಟ್ಟಿ ಹಾಕಿ ಚೀಲದಾಗ ಇಟ್ಟು ಹೋಗ್ಯಾಳ್ರಿ. ಜಿಟಿ ಜಿಟಿ ಮಳಿ ಹತ್ತಿ ಬಿಟ್ಟೈತಿ. ಮೊದಲ ಮನುಷ್ಯ ಮನಗಂಡ ಮನುಷ್ಯ, ಒಂದು ಮೂವತ್ತು ವರ್ಷದ ಮನುಷ್ಯ ಮನಗಂಡ ಕುರಿ ಕಾಯೋರು ಅಂದ್ರೆ ಬಿರುಸಿರ್ತಾರ. ಅವ ಏನು ಮಾಡಿದ ಅಂದ್ರೆ ಅದು ಮಳಿ ಹತ್ತಿದಲ್ಲ, ಊಟಕ್ಕೆ ಕೂತಾನ್ರಿ. ಊಟಕ್ಕೆ ಕೂತಾನ, ಹಂಗ ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ಕೊಂತ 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 ಜಿಟಿ ಜಿಟಿ ಮಳಿ ಹತ್ತೈತಿ, ಹದಿನೈದು ರೊಟ್ಟಿ ಒಟ್ಟು ಖಾಲಿ ಮಾಡ್ಯಾನ್ರಿ. ಅದು ಬುತ್ತಿದ್ರಿ ಖಾಲಿ ಆಗೈತ್ರಿ. ಅದು ಒಗದಾನ ಒಗದಾನ ಅದು ಮಳಿ ಆಟ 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 ಅನ್ಕೊಡ್ದು ಬಾರಾಕ್ ಬಿಟ್ಟದ್ರಿ. ಮತ್ತು ಅದು ಮಳಿ ನಿಂತಿ ಬುತ್ತಿ ನೋಡಿದ ಬುತ್ತಿ ಇಲ್ಲ. ಬುತ್ತಿದ್ರೆ ಕುರಿ ಬಿಡವ, ತಾನು ಊಟ ಇರ್ಬೇಕು ಮೊದಲು ಇರ್ಬೇಕು. ಬುತ್ತಿ ನೋಡಿದ ಇಲ್ಲ. ಹಣ್ಣು ಒತ್ಲೆ ಅವು ಕುರಿ ಅಲ್ಲೇ ವಾ ವಾ ಅಂತ ಒದರಾಕತ್ತಿ. ಅವ್ರು ನಾಲ್ಕು ಗಂಟೆ ಆಗಿದ್ರಿ. ಯಾರೋ ಹೋಗಿ ಹೇಳ್ಯಾಳ ಹೆಣ್ಮಗಳಿಗೆ, ಅವನ ಹೆಂಡತಿಗೆ, ಏನಯ್ಯವ್ವ ನಿನ್ನ ಗಂಡ ಏನು ಹುಚ್ಚದ, ಕುರಿನ ಬಿಟ್ಟಿಲ್ಲ, ಒದರ್ಯಾಡಿ ಒದರ್ಯಾಡಿ ಸಾಯಕತ್ತೆ. ಅವು ಒಂದು ಕಡೆ ರಣಚಂಡಿ ಅವತಾರ ಮಾಡ್ಕೊಂಡು ಬಂದಡ್ರಿ. ನಿನ್ನ ಬಾಯಾಗ ಮಣ್ಣುಗಿಲಿ, ಕುರಿ ಯಾಕೆ ಬಿಟ್ಟಿಲ್ಲ, ನಿನ್ನ ದುರ್ಗ ಗೊಳ್ಳು ಭಾಳ ಅದಾವ ಹೆಣ್ಮಕ್ಳು ಮಾತು. ಒಂದು ರಣ ಅದು ಅವತಾರ ಬಂದಾಗ ಕೇಳ್ಬೇಕು ಅವ್ನು. ಅವ್ನ ವಿಡಿಯೋ ಅವ್ನ ರೆಕಾರ್ಡ್ ಮಾಡ್ಕೋಬೇಕಂತೀನಿ. ಅವಾಗ ನಮ್ಮ ಇದು ಒಂದಿರೋದಿಲ್ಲ ಅವಸಾನದಾಗ, ಅದ್ರಾಗ ನಮ್ಮಂಥವ್ರು ಬರೋ ನಾವು ಬಾಯಿ ಬಂದಾಗಿ ಬಿಡ್ತಾವ್ರಿ. ಭಾಳ ಬಹುತಿರ್ತಾರ. ಬೇಕೋ ಅಂತ ಬಂದಳು, ಏನಾಗ್ಯದ ಕುರಿ ಯಾಕೆ ಬಿಟ್ಟಿಲ್ಲ, ಸಾಯಾಕತ್ತಾವು, ಯಾಕೆ ಮೇಸಾಕ್ ಹೋಗಿಲ್ಲ ಅಂದ್ಗಳೇ. ಅವ್ ಭಾಳ ಮಾತಾಡ್ತಿದ್ದಿಲ್ರಿ. ಹ್ಮ್ ಊ ಅಂತಿಟ್ಟಾರೆ ಅವನು. ಹೂ ಅಂತ ನಾವು ಅವನು ಹೊತ್ಲೆ ಮುಂಜಾನೆ ಬುತ್ತಿ ಏನು ಮಾಡಿದಿ ಖಾಲಿ ಅಂತಂದ್ರೆ ಹದಿನೈದು ರೊಟ್ಟಿ ಒಂದ ಹೊತ್ತಿಗೆ ತಿಂದು ನಿನ್ನ ಬಾಯಾಗ ಮಣ್ಣು ಒಗಿಲಿ, ಅವಕುರ್ ಗತಿ ಏನು, ಮೂಗು ಪ್ರಾಣಿ ಸಾಯಿ ಹೊಡಿತಿ, ಮನಿ ಬಿಟ್ಟು ಹಾಳಾಗ್ಯಾರ ಹೋಗು ಅಲ್ಲಿ ಅಂದಡ್ರು. ಅವ ಅಂದಂತ್ರಿ, ಎಂದೂ ಮಾತಾಡ್ಲಾರ್ದವ, ಇದು ಒಂದು ಮಾತಿನ ಸಂಬಂಧ ನಿನ್ನ ಮನೆಯಾಗಿದ್ ನೋಡು ಅಂದ. ಹೆಂಡತಿ ಪರ್ಮಿಷನ್ ಶಕ್ತಿ ಒತ್ತ ಅಂತೇಳಿ ಆ ಬೇಲಿ ಎಟ್ಟದ ಬೇಲಿ ಜಿಗದಂತ್ರಿ ಕಡ್ಯಾಕ. ಅಂದಗಳೇ ಹಾಕ್ಯಂದು ಎಲ್ಲಿಗೆ ಹೊಂಟಿ, ಇದೊಂದು ಮಾತಿಗೆ ಇಂಥವ್ ದಿನ ಬೇಯ್ತಾರ ರಗಡ್ ಮನ್ಯಾಗ ಮಂದಿ ಮನ್ಯಾಗ ಬೇವ್ತಾರಿಲ್ರಿ. ಬಾಯಾಗ ಮಣ್ಣುಗ್ಲಿ ಹೋಗು, ಏನಾಗ್ಯದ ದುಡಿಯಾಕರ ಹೋಗು, ಏ ರಗಡ್ ಒಬ್ಬರ ಸಂಕಟಕರದ ಜಿಗದ್ ಬಂದದ್ರಿ ಇಲ್ಲೇ. ಯಪ್ಪ ಇನ್ನು ಸಾವುತನ ನಿನ್ನ ಮಠದಾಗ ಸೇವಾ ಮಾಡ್ತೀನಿ ಅಂತಂದವ್ರು ಒಬ್ಬರ ಹಿಂದಿನ ಮಂದಿರಿ. ಬೌದ ತಗೋರಿ, ಹಂಗ ಇರುದ ಬಾಳೆದಾಗ. ಮೊನ್ನೆ ಹೇಳಿನಲ್ರಿ, ತಟ್ಟಿ ಕಟ್ಟಿ ಏ ಎತ್ತ ಬುತ್ತಿ ಒಯ್, ಅವ ಎತ್ತ ಬುತ್ತಿ ಏನಂತ ಅವ ಸಿಟ್ಟು ಬಂತಂತ್ರಿ. ಏ ಕರಿ ಎತ್ತ ಮದ್ದಿನ ಕೊಳ್ಳೆ ಬರಂಗಿಲ್ಲ, ಎರಡು ಹೊತ್ತಿಂದ ಕಟ್ಟು ಅಂತ ಅವನ. ಏ ಭಾಳ ಬ್ಯಾಳ ಎತ್ತ ಇದ್ದದ ತಿಂದ ಬಾ ನೀ ಮಾಡೋದು, ಬರೀ ಇದ್ರಾಗ ಹೋಗಿ ತಟ್ಟಿ ಕಟ್ಟಿ ಆರು ಮಕ್ಕಳಾಗಿದ್ದು ಅಂತವ್ ಅಂತ ಸಂಸಾರ ರೀ. ಟಣ್ಣ ಜಿಗದ್ ಹೊರಗೆ ಬಂದ್ರಿ. ಬಂದು ಆಕೆ ಅಂದಂತ ಒಂದು ವರ್ಷ ಆಗುವಂಗೆ ಎರಡು ಮುಂಡಾಸ ಬನಿಯಣ್ಣ ಎರಡು ಒಲ್ಲಿ ತಂದಿನಿ, ಅವು ಹರಿಯುತನ ಹಾಕ್ಕೊಂಡು ಹೋಗಿ ತಿರುಗೇಡಿ ಮತ್ತೆ ಬರ್ಬೇಕಂತ ಮಾಡಿ ಏನೋ ಅಂದ್ಲತ್ತ. ಇವು ನಿನ್ನೋಣ ಅಂದತ್ತ, ಇವು ನಿನ್ನೂ ನೀ ತಂದೆಯ, ನಿಂತ ದಕ್ಷಿಣ ಮೈಯೊಳಗಿನ ಅಂಗಿ ಹರಿದ್ರ, ಇದು ಒಲ್ಲಿ ನೀ ತಂದೆಯ ತಗೋ, ಒಲ್ಲಿ ಹರಿದ್ ಅಂಗಿ ಹರಿದ್ ಎರಡು ಆಕೆ ಮಕ್ಕಕ್ಕೆ ಒಗದ ಯಾವ ತಾಯಿ ಹೊಟ್ಟಿ ಒಳಗೆ ಹೆಂಗ ಬಂದಿದ್ದ ಹಂಗ ಬೆತ್ತಲೆಯಾಗಿ ಮನಿ ಬಿಟ್ಟು ಬಂದ. ಜನರು ಹುಚ್ಚಿಡ್ದ ತಂದ್ರು, ಬುದ್ಧಿ ಇಲ್ಲ ಅಂದ್ರು ಬಂದ. ಯಾವ ನಿಮ್ಮ ಬಚ್ಚಲ ಮೋರಿ ಒಳಗೆ ನೀರು ಕುಡ್ದ, ಯಾವ ಅಂಗಡಿ ಒಳಗೆ ಹೋಗಿ ಚುನ್ಮರಿ ಹಾಕೊಂಡ, ಅವ್ರ ಭಕ್ತಿ ಇತ್ತು ತಿನ್ನವ, ಇಲ್ಲ ಅಂದ್ರೆ ಮಕ್ಕಕ್ಕೆ ಹುಳ ಹುಳ ಅದು. ಮುಂದೆ ಹಂಗ ಬಂದ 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 ಎಲ್ಲಿಗೆ ಬಂದ ಅಂದ್ರೆ ಬಾಗಲಕೋಟೆಗೆ ಬಂದ. ಲಡ್ಡು ಮುತ್ಯ ಅಂತ ಪ್ರಸಿದ್ಧಿ ಆದ. ಲಡ್ಡು ಮುತ್ಯ ಅಂತ ಪ್ರಸಿದ್ಧಿ ಆದ. ಮುಂದೆ ಅಲ್ಲಿ ಎಲ್ಲ ಹೋಗವ, ಯಾರ ಅಂಗಡಿಯಾಗ ಹೊಕ್ಕನ ಅವ್ರ ಅಂಗಡಿಯಾಗ ತಿಂದ್ರು ಕೋಟ್ಯಾಧೀಶರು ಆಗಾಕತ್ತಿದ್ರು. ಯಾರ ಮನೆಯಾಗ ಹೋಗ್ತಾನ ಅವ್ರು ಕೋಟ್ಯಾಧೀಶರು ಆಗಾಕತ್ತಿದ್ರು. ಯಾರ ನಮಸ್ಕಾರ ಬೈಯಾಗ ಬಟ್ಟಿಲ್ರಿ, ಅವ್ನು ನೋಡಿದ್ರೆ ಅಂಜಿಕ್ ಬರ್ತಿತ್ತು. ಅಲ್ಲೇ ನಮ್ಮ ತಾಯಿ ತವ್ರ ಮನೆ ಗದ್ದನಿಕೇರಿ, ನಾವು ಅಲ್ಲೇ ಇದ್ದೀವಿ, ಸಣ್ಣವ್ರಿದ್ದೇವು ಅವಾಗ. ಹಂಗ ಅಡ್ಡಾಡವ ಪೀಡಿಸ್ಕೊಳವ. ಮಂದಿನ ಒಂದು ತಟ್ಟು ಕಟ್ಟಿದ್ರು ಅವ, ಮಂದಿನ ಒಂದು ತಟ್ಟು ಕಟ್ಟಿದ್ರು, ಆ ಒಂದು ತಟ್ಟು ಹೊಸದು ತಲೆ ಕಟ್ಕೊಳವ.
ಅಡ್ಡಾಡವ ಅಡ್ಡಾಡವ ಮುಂದೆ ಎಷ್ಟು ಸಿದ್ಧಿ ಆಯ್ತಂದ್ರೆ ಅವ ಯಾರಿಗೆ ಆಶೀರ್ವಾದ ಮಾಡ್ತಾನ ಕೋಟ್ಯಾಧೀಶರಾಗಕತ್ತಿದ್ರು. ಮುಂದೆ ಎಲ್ಲಿ ಹೊಕ್ಕಿದಿಲ್ಲ ಅವ, ತಿಂತಿದ್ದಿಲ್ಲ, ಉಗುಳಾವ ಏನು ಮಾಡಾವ ಏನು ಉಗುಳೋದು ಮಾಡೋದು. ಅಲ್ಲೇ ಮಗ್ಗಲ ಏನಾಗಿತ್ತಂದ್ರೆ ಮುಚಖಂಡಿ ಕ್ರಾಶಿಗೆ ಬಂಗಾರ ಶೆಟ್ರ ಮನಿ ಅಂತ ಒಂದು ಮನಿ ರೀ. ಅದು ಹಳಿ ಮನಿ, ದೊಡ್ಡದು ಹಳಿ ಮನಿ, ಕ್ಯಾಟ್ ತಿನ್ನಾಕ ಕಾಣಿಲ್ಲ. ಅಟ್ಟು ಬಡವರು ಹಳಿ ಮನಿ ಅದ. ಒಂದು ಹುಡುಗಿ ಮದ್ವೆ ಮಾಡ್ಕೊಂಡು ಅವ್ರ ಮನೆಗೆ ಬಂದಿತ್ತು ಹೊಸ್ದಾಗೆ. ದಿನ ಹೋಗಿ ಅಲ್ಲಿ ನಿಂದ್ರಾವ ಹಿಂಗೆ ಬಡಿಯವ್ರ ಕದ ಬಡದಗಳ ಹಾಕಿ ಒಂದು ರೊಟ್ಟಿ ಮೇಲೆ ಪಲ್ಯ ಹಚ್ಕೊಂಡು ಬರಾಕಿ ಅದನ್ನ ಒಂದು ತಿಂದು ಹೋಗಿ ಅಲ್ಲಿ ಗರ್ಶಿನ ತೆಗ್ದಾಗ ಮಕ್ಕೊಳವ್ರು. ಗರ್ಶಿನ ತೆಗ್ನ್ಯಾಗ ಆ ಮಣ್ಣು ಸಾರ್ಸಾಕ್ ಹೋಯ್ತಿದ್ರು, ಅವು ತೆಗ್ಗು ಮಾಡ್ತಿದ್ರು, ಅಲ್ಲೇ ಮಕ್ಕೊಳದ್ರಿ. ಹಿಂಗೆ ಮಾಡ್ಕೋತ ಮಾಡ್ಕೊಂತ ಆರು ತಿಂಗಳು ಹೋತ್ ನೋಡ್ರಿ. ಅದಕ್ಕೆ ರೀ ದಾನ ನೋಡ್ರಿ, ಒಂದು ರೊಟ್ಟಿ ಪಲ್ಯ ಹಚ್ಚಿ ಕೊಡ್ತಿದ್ಲಂತ ಆರು ತಿಂಗಳು ಕೊಟ್ಲು. ಹಿಂಗ ಮಳಿ ಬಿಟ್ಟು ಬಿಡಲಾರದ ಒಂದು ಹದಿನೈದು ದಿನ ಹತ್ತಿ ಎಲ್ಲ ಮಣಿ ಸೋರಾಕತ್ತಿದ್ದು. ಆಗ ಒಂದ್ ಎರಡು ದಿನ ಹೊರಪಾಗಿತ್ತು, ಎಲ್ಲರೂ ಹೊಲಕ್ಕೆ ಹೋದ್ರು. ಕಟ್ಟಿಗೆ ತೊಯ್ದು ಹೆಣ್ಮಗಳು ಲೇಟಾಗಿ ರೊಟ್ಟಿ ಮಾಡಾಕತ್ತಿದ್ಲು. ಒಳಗ ಆ ಹನ್ನೊಂದು ಹನ್ನೆರಡು ಗಂಟೆಗೆ ಸೊಸಿ ರೊಟ್ಟಿ ಮಾಡಾಕತ್ತಿದ್ಲು. ನಡೆಯಾಕ ಬಂದು ಒಂದು ವರ್ಷದ ಹೆಣ್ಮಗಳು ಹುಡುಗಿ, ಎಲ್ಲರೂ ಹೊಲಕ್ಕೆ ಹೋಗಿದ್ರು. ಇವ್ ಬಂದು ಕದಾ ಬಡದ್ರಿ, ಅಚ್ಚಿ ಅಚ್ಚಿ ಅನ್ನ. ಒಳಗಾಕಿ ಒಂದು ಎರಡು ಮೂರು ದಾಟಿ ಒಳಗ ಕೋಲ್ರಿ. ಇವ ಅಚ್ಚಿ ಅಚ್ಚಿ ಅನ್ನೋತ್ಲೆ ಹೆಣ್ಮಗಳು ಬರಲೇ ಇಲ್ರಿ, ಬರಲೇ ಇಲ್ಲ ಬರಲೇ ಇಲ್ಲ ಅನ್ನೋತ್ಲೆ ಒಳಗೆ ಹೋಗ್ಬಿಟ್ಟು ಒಳಗೆ ಒಳಗೆ ಹೆಜ್ಜೆ ಇಟ್ಟು ಬಲಗಾಲಿಟ್ಟು ಒಳಗೆ ಹೋದ. ಹೋಗಿ ಆ ಹೆಣ್ಮಗಳಿಗೆ ಬಾ ಬಾ ಅನ್ನಕತ್ತಿದಂತ. ಬಾ ಬಾ ಅನ್ನಕತ್ತು ಒತ್ಲೆ ಇವ ಶಾಣೆ ಅಂತ ಹುಚ್ಚಂತ ಮಾಡಿದ್ನಿ, ಮಹಾತ್ಮ ಅಂತ ಮಾಡಿದ್ನಿ, ದಿನ ಒಂದು ರೊಟ್ಟಿ ಕೊಟ್ಟಿದ್ನಿ, ಹುಚ್ಚ ಅಂತೇಳಿ ಬಾ ಬಾ ಅಂತ ನಾನು ಎದಕ್ಕೋ ಕ್ಯಾಟ್ ಕೆಲಸಕ್ಕೆ ಕರಿಯಾಕತ್ತಾನಂತೇಳಿ ಚಿಟ್ಟು ಚಿಟ್ಟು ಚೀರಿ ಲಬ್ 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 ಹೊಯ್ಕೊಳಕತ್ತಿ ಬಿಟ್ಟಿಡ್ರಿ. ಮನ್ಯಾಗ ಒಂದು ಹದಿನೈದು ಇಪ್ಪತ್ತು ಓಡಿ ಮಂದಿ ಓಡಿ ಬಂದರು. ಆಕೆ ಏನು ಹೊಯ್ಕೊಳಕತ್ತಿದ್ದು, ಈ ಮಹಾತ್ಮ ಆಕಿನ ಎರಡೂ ಕೈಲಿ ಹಿಂಗೆ ಎತ್ತಿ ಹಿಂಗೆ ಹಿಡ್ಕೊಂಡು ಹೊರಗೆ ತಗೊಂಡು ಬಂದ್ರಿ. ಈಕಿ ಅಳಾಕತ್ತಿದ್ಲು, ಚೀರಾಕತ್ತಿದ್ಲು. ಮಂದಿ ಎಂಟತ್ತು ಹುಡುಗರು ಬಂದ್ರು ನೋಡ್ರಿ, ಇವ್ರಿಗೆ ಸಂತರಂತಾರ ಮಹಾತ್ಮರಂತೀರಿ, ಹೋಗಿ ಆ ಹೆಣ್ಮಗಳ ಹಿಡ್ಕೊಂಡು ಬಂದಾನ ಒಳಗ ಅಂಥೇಳಿ ಇನ್ನು ಬಡಿಗಿ ತಗೊಂಡು ಅವಾಗ ಹಾಕ್ಬೇಕನ್ನೋಡದ ಏನಾಯಿತು ಅಂದ್ರ, ಅಲ್ಲಿ ಒಳಗೇನು ಕುಂತಿದ್ಲಲ್ರಿ ಅಡಿಗೆ ಮನಿ. ಅವಾಗ ಇಷ್ಟಿಷ್ಟು ಹತ್ರ ಮಣ್ಣು ಹಾಕ್ತಿದ್ರು ಮಾಳಿಗೆ, ಇಲ್ಲದಾವ ನಮ್ಮೆಲ್ಲ ಇದ್ದು ಇಷ್ಟಿಷ್ಟು ಹತ್ರ ಮಣ್ಣು ಹಾಕ್ತಿದ್ರಿ. ಆ ಮಾಳಿಗೆ ಎಂಟು ದಿನ ತೊಯ್ದು ತೊಯ್ದು ಹಳಿ ಮನಿ ರೀ, ಹಿಂಗ ಬಡಗಿ ಎತ್ತಬೇಕು ಅನ್ನೋಡ್ದ, ಅವ್ನು ಹೊಡಿಬೇಕು ಅನ್ನೋಡ್ದ, ಆ ಅಡಿಗೆ ಮನಿ ಮ್ಯಾಲಿನ ಒಟ್ಟು ಮಣ್ಣು ಜಂತಿ ಕಡಿಚಿ ಬಿತ್ರಿ. ಎರಡು ಟ್ಯಾಕ್ಟರ್ ಮಣ್ಣು ಬಿತ್ತ. ಆಕೆ ಎಲ್ಲಿ ಕುಂತಿದ್ಲಲ್ಲ ಎಲ್ಲಿ ಕುಂತಿದ್ಲು ಇಷ್ಟ ಎತ್ತರ ಮಣ್ಣು ಬಿತ್ರಿ. ಆ ಹುಡುಗಂತಂತ, ಯಪ್ಪ ಮಹಾತ್ಮ, ನೀ ಒಳಗ್ ಬಂದು ಬಾ ಬಾ ಹೊರಗೆ ಬಾ ಹೊರಗೆ ಬಾ ಅಂದಿ, ನನಗೆ ಅರ್ಥ ಆಗ್ಲಿಲ್ಲ. ಒಂದು ವೇಳೆ ನೀ ಅಲ್ಲೇ ಕುಂತಿದ್ನಿ ಅಂದ್ರ, ನೀ ಎತ್ಕೊಂಡು ನನ್ನ ಹೊರಗೆ ತರ್ಲಿಲ್ಲ ಅಂದ್ರ, ನೀ ಅಲ್ ನಾ ಅಲ್ಲೇ ಕುಂತಿದ್ನಿ ಅಂದ್ರೆ ನನ್ನ ಮ್ಯಾಲೆ ಎರಡು ಟ್ರ್ಯಾಕ್ಟರ್ ಮಣ್ಣು ಬೀಳ್ತಿತ್ತು, ನಾ ಜೀವಂತ ಸಮಾಧಿಯಾಗಿ ಹೊಕ್ಕಿದ್ನಿ. ಯಾರು ಬಡಿಬೇಡ್ರಿ, ನನ್ನ ಪ್ರಾಣ ಉಳಿಸಿದಂಥ ದೇವರದ ಅಂತ ಗಟ್ಟಿ ಹಂಗ ಪಾದ ಹಿಡಿದ್ರಿ. ಮುಟ್ಟುದು ಹಂಗ ಅಲ್ರಿ. ಹೆಣ್ಣು ಮಕ್ಕಳನ್ನು ಸಾಧುಗಳು, ಸಂತರು, ಶರಣರು, ಮಹಾತ್ಮರು ಮುಟ್ತಾರ ಅಂತ ಸುಮ್ಮನೆ ಅಲ್ಲ. ಹಿಂಗೆ ಏನು ಹಿಡ್ಕೊಂಡು ತಗೊಂಡು ಬಂದ, ಒಂದು ಇಪ್ಪತ್ತೈದು ಮೂವತ್ತು ವರ್ಷದ ಹಿಂದ ಘಟನೆ. ಆ ಹೆಣಮಗಳು ಈಗ ಮೊನ್ನೆ ಮೊನ್ನೆ ಏನೋ ತೀರಿದ್ದು ಅಂತ ಕೇಳಿ ನಾನು. ಆ ಹೆಣಮಗಳು ಏನು ಎತ್ತಿಕೊಂಡ್ಬಂದು ಹೊರಗಿಳಿಸಿದ ಅಂದ ಅದು ಬಿದ್ದ ಸಂಬಂಧ ಅದನ್ನು ಮಣಿ ತೆಗಿಯಾಕ ಹೋದ್ರು. ಅದರೊಳಗೆ ಕನಿಷ್ಠ ಒಂದು ದೀಡ್ ಕ್ವಿಂಟಲ್ ಹಿಂದಿನ ಹಿರಿಯರ ಬಂಗಾರದ ನಾಣ್ಯಗಳನ್ನ ಇಟ್ಟು ಹೋಗಿದ್ರು. ದೀಡ್ ಕ್ವಿಂಟಲ್ ಬಂಗಾರ ಹಂಡೆ ಹೊಡ್ತಿ. ಈಗ ಅವ್ರಿಗೆ ಬಂಗಾರ ಶೆಟ್ರ್ ಅಂತ ಅವ್ರು ಸಾವಿರಾರು ಕೋಟಿ ಮಾಲೀಕರಿಗೆ ಅವ್ರು ಬಂಗಾರ ಶೆಟ್ರ್ ಅಂತ ಹೆಸರ ಬಿದ್ದದವ್ರು. ಬಂಗಾರದ ಹೊಗೆ ಹಾಯಕತ್ತಿ. ಮುಂದ ಹೆಣಮಗಳು ಒಬ್ಬ ಮಹಾತ್ಮಾಕಿನ ಏನು ಮುಟ್ಟಿ ತಗೊಂಡು ಬಂದಿದ್ದಲ್ಲ, ಆ ಹೆಣಮಗಳು ಸಾಯುತನ ಒಂದು ಗುಳಿಗೆ ತಗೊಳ್ಳಿಲ್ಲ, ಒಂದ ದಿನ ಆಕಿ ರೋಗಗಳು ಬರಲಿಲ್ಲ, ಯಾವ ಬಂಗಾರದ ಬಣ್ಣ ಮಾಸ್ಲಿಲ್ಲ. ನಾಲ್ಕು ಮಂದಿ ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟು ಈಗ ಮೊನ್ನೆ ಮೊನ್ನೆ ತೀರಿದಳು ಅಂತೇಳಿ ನಾವು ಸುದ್ದಿಯನ್ನು ಕೇಳ್ತಾ ಇದ್ವಿ ನೋಡಿ. ಇದು ಒಬ್ಬ ಮಹಾತ್ಮ ಮುಟ್ಟಿದರೆ ಇಂಥ ಏನು ಬೇಕಾದಾಗ್ತದ. ಭಾವನೆಗಳು ಉದ್ಧಾರ ಮಾಡುವ ಭಾವನೆ ಇರಬೇಕಲ್ಲಿ. ಉದ್ಧಾರ ಮಾಡುವ ಭಾವನೆಯಿಂದ ಲೋಕ ಕಲ್ಯಾಣ ಮಾಡಿ ಅವರು ಕೂಡ ಎರಡು ಸಾವಿರ ನಾಲ್ಕು ಅಥವಾ ಐದರಾಗ ಅವರ ಪ್ರಾಣ ಹೋಯಿತು. ಬಾಗಲಕೋಟೆಯಿಂದ ಆ ಗದ್ದನಕೇರಿ ಕ್ರಾಸ್ ಒಂದು ಒಂಬತ್ತು ಕಿಲೋಮೀಟರ್ ಏಕ್ರಿ, ಏಕ್ ಇಡೀ ಒಂಬತ್ತು ಕಿಲೋಮೀಟರ್ ಏಕ್ ಎಲ್ಲಿ ಇನ್ನೂ ಅವ್ರ ಘಟನೆಗಳು ನಾಳಿನ ದಿವಸ ಬರ್ತಾವ. ಅದಕ್ಕೆ ಒಬ್ಬ ಮಹಾತ್ಮ ಯಾವ ನಾಗಲಿಂಗೇಶ್ವರರು ಯಾವ ಸಮಗಾರ ಭೀಮವನ್ನು ಮುಟ್ಟಿದ್ರು ಉದ್ಧಾರ ಆಗಿ ಹೋದ್ದು. ಬಾಗಲಕೋಟೆ ಒಳಗೆ ಹಾಲು ಮತದ ಕುರುಬ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಲಡ್ಡು ಮುತ್ಯಾರ್ ಇನ್ನೂ ಲಕ್ಷಾನುಗಟ್ಲೆ ಅಲ್ಲಿ ಭಕ್ತರು ಶ್ರಾವಣದೊಳಗೆ ಕೊನೆ ಸೋಮವಾರೇನ ಮಹಾನ್ ಜಾತ್ರೆ ನಡೀತದ. ಅಂತ ಮಹಾತ್ಮರು ಅದು ಸುಮ್ಮನೆ ಅಲ್ಲ, ಅವರು ಸಂತೋಷ ಉಕ್ಕಿ ಹಸ್ತ ಇಟ್ಟರು. ಅವರು ಸ್ಪರ್ಶ ಕೆಲವರನ್ನು ನೋಡಿ, ಕೆಲವರನ್ನು ಮುಟ್ಟಿ, ಕೆಲವರನ್ನು ಮಾತನಾಡಿಸುವವನೇ ಸದ್ಗುರುನಾಥ ಅಂತ ಹೇಳಿಕೊಂಡು ಬರ್ತಾ ಇದ್ದಾರೆ. ನಾಳಿನ ದಿವಸ ಇನ್ನೂ ವಿಶೇಷವಾಗಿರುವಂತಹ ಘಟನೆಗಳು ಬರ್ತಾವ ಅನ್ನುವಂಥ ಮಾತುಗಳನ್ನು ಹೇಳುತ್ತಾ, ಎಲ್ಲ ನಮ್ಮ ತಾಯಂದರು ಶರಣರು ಬಹಳ ಇಂಥ ಮಳೆಯಲ್ಲಿಯೂ ಕೂಡ ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ನಮ್ಮ ಒಂದು ಕರೆಗೆ ಹೋಗೊಟ್ಟು ತಾಯಂದ್ರು ಇಂಥ ಮಳೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಈ ಎರಡು ಮಾತುಗಳನ್ನು ಸದ್ಗುರುವಿನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ನಾಳಿನ ದಿವಸ ಇನ್ನೂ ವಿಶೇಷವಾಗಿರ್ತಕ್ಕಂಥ ಘಟನೆಗಳು ಬರ್ತಾವ.